ಮೋದಿ ಸೆಲ್ಫೀ ಪಾಯಿಂಟ್ ವೆಚ್ಚಗಳ ಕುರಿತು RTI ಉತ್ತರದ ಬೆನ್ನಲ್ಲೇ ಮಾಹಿತಿ ಹಕ್ಕು ನಿಯಮಗಳನ್ನು ಕಟ್ಟುನಿಟ್ಟುಗೊಳಿಸಿದ ರೈಲ್ವೆ. ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿ ಒದಗಿಸುವ ಕುರಿತಂತೆ ರೈಲ್ವೆ ವಲಯಗಳಿಗೆ ಇರುವ ನಿಯಮಗಳನ್ನು ಭಾರತೀಯ ರೈಲ್ವೆ ಇನ್ನಷ್ಟು ಕಟ್ಟುನಿಟ್ಟುಗೊಳಿಸಿದೆ. ರೈಲ್ವೆ ನಿಲ್ದಾಣಗಳಲ್ಲಿ ಅಳವಡಿಸಲಾಗಿರುವಂತಹ ಮೋದಿ ಚಿತ್ರಗಳಿರುವಂತಹ ಸೆಲ್ಫಿ ಪಾಯಿಂಟ್ಗಳ ವೆಚ್ಚಗಳ ಕುರಿತು RTI ಮಾಹಿತಿಯ ವಿವಾದದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಎಲ್ಲ RTI ಉತ್ತರಗಳನ್ನು ರೈಲ್ವೆ ವಲಯಗಳ ಜನರಲ್ ಮ್ಯಾನೇಜರ್ ಅಥವಾ ವಿಭಾಗೀಯ ರೈಲ್ವೆ ಮ್ಯಾನೇಜರ್ಗಳ ಅನುಮೋದನೆಯ ನಂತರವಷ್ಟೇ ಒದಗಿಸಬಹುದಾಗಿದೆ. ಎಲ್ಲ ರೈಲ್ವೆ ವಲಯಗಳ ಜನರಲ್ ಮ್ಯಾನೇಜರ್ಗಳಿಗೆ ರೈಲ್ವೆ ಮಂಡಳಿಯು ಕಳೆದ ವರ್ಷದ ಡಿಸೆಂಬರ್ 28ರಂದು ಸುತ್ತೋಲೆಯನ್ನ ಕಳುಹಿಸಿ ರೈಲ್ವೆ ವಲಯಗಳು ಮತ್ತು ಇತರ ವಿಭಾಗಗಳು RTI ಅರ್ಜಿಗಳಿಗೆ ನೀಡುವಂತಹ ಉತ್ತರಗಳ ಗುಣಮಟ್ಟ ಕಡಿಮೆಯಾಗಿದೆ ಅಂತ ಹೇಳಲಾಗಿದೆ. ಹೆಚ್ಚಿನ RTI ಅರ್ಜಿಗಳಿಗೆ ಉತ್ತರಗಳನ್ನ ಸಮಯಾವಧಿಗಳನ್ನ ಒದಗಿಸಲಾಗಿಲ್ಲ. ಇದರಿಂದ ಕೇಂದ್ರ ಮಾಹಿತಿ ಆಯೋಗದ ಮೊದಲು ಅಪೀಲ್ ಪ್ರಾಧಿಕಾರದ ಮುಂದೆ ಇರುವ ಪ್ರಕರಣಗಳು ಹೆಚ್ಚಾಗಿದೆ. ಇದು ಕೆಲಸದ ಹೊರೆಯನ್ನ ಹೆಚ್ಚಿಸಿರುವುದು ಮಾತ್ರ ಅಲ್ಲ, ಸಂಸ್ಥೆಗೆ ಕೆಟ್ಟ ಹೆಸರನ್ನ ತರ್ತಾ ಇದೆ ಅಂತ ಸುತ್ತೋಲೆ ಹೇಳಿದೆ. ಸಮಯದ ಮಿತಿಯೊಳಗೆ ಎಲ್ಲ RTI ಅರ್ಜಿಗಳನ್ನ ವಿಲೇವಾರಿಗೊಳಿಸಬೇಕು. RTI ಉತ್ತರಗಳ ಗುಣಮಟ್ಟವನ್ನ ಕಾಪಾಡಲು ಎಲ್ಲ RTI ಅರ್ಜಿಗಳಿಗೆ ಉತ್ತರಗಳನ್ನ ಆಯಾ ರೈಲ್ವೆ ವಲಯದ ಜನರಲ್ ಮ್ಯಾನೇಜರ್ ಮತ್ತು ವಿಭಾಗೀಯ ರೈಲ್ವೆ ಮ್ಯಾನೇಜರ್ ಅವರ ಅನುಮೋದನೆಯನ್ನ ಪಡಿಬೇಕು. ಅದೇ ರೀತಿ RTI ಕಾಯ್ದೆಯ ಅಡಿಯಲ್ಲಿ ಮೊದಲ ಅಪೀಲ್ಗಳನ್ನ ಉತ್ತರಗಳನ್ನ ಜನರಲ್ ಮ್ಯಾನೇಜರ್ ಮತ್ತು ವಿಭಾಗೀಯ ರೈಲ್ವೆ ಮ್ಯಾನೇಜರ್ ಅವರಿಗೆ ತೋರಿಸಬೇಕು ಅಂತ ಸುತ್ತೋಲೆ ತಿಳಿಸಿದೆ. ಸೆಂಟ್ರಲ್ ರೈಲ್ವೆ RTI ಅರ್ಜಿಗೆ ನೀಡಿದ ಉತ್ತರದಲ್ಲಿ 20 ಕಾಯಂ ಸೆಲ್ಫಿ ಬೂತ್ಗಳನ್ನ 6.25 ಲಕ್ಷ ವೆಚ್ಚದಲ್ಲಿ ಅಳವಡಿಸಲಾಗಿದೆ. ಇನ್ನು 32 ತಾತ್ಕಾಲಿಕ ಸೆಲ್ಫಿ ಬೂತ್ಗಳನ್ನ ತಲಾ 1.25 ಲಕ್ಷ ವೆಚ್ಚದಲ್ಲಿ ಅಳವಡಿಸಲಾಗಿದೆ ಎನ್ನುವುದು ಮಾಹಿತಿ ಸಿಕ್ಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.